ಪುರುಷರ ಖ್ಯಾತ ಬಟ್ಟೆಗಳ ಮಳಿಗೆ ರಧನ್ ಕಲೆಕ್ಷನ್ ಗ್ರಾಹಕರಿಗಾಗಿ ಫೆಸ್ಟಿವಲ್ ಆಫರ್ ಅನ್ನ ಸಾದರಪಡಿಸುತ್ತಿದೆ. ಪುತ್ತೂರಿನ ಸಿಟಿ ಸೆಂಟರ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಧನ್ ಕಲೆಕ್ಷನ್ನಲ್ಲಿ puttur ಜಾತ್ರೆ, ಯುಗಾದಿ, ವಿಷು, ರಂಜಾನ್ ಹಬ್ಬಗಳ ಪ್ರಯುಕ್ತ ಈ ವಿಶೇಷ ಫೆಸ್ಟಿವಲ್ ಆಫರ್ ಲಭ್ಯವಾಗಲಿದೆ. ಎರಡು ಬ್ರಾಂಡೆಡ್ ಶರ್ಟ್, ಒಂದು ಜೀನ್ಸ್ ಪ್ಯಾಂಟ್, ಒಂದು ಕಾಟನ್ ಪ್ಯಾಂಟ್ ಕೇವಲ ಎರಡು ಸಾವಿರ ರೂಪಾಯಿಯಲ್ಲಿ ದೊರೆಯಲಿದ್ದು, ಏಪ್ರಿಲ್ ಇಪ್ಪತ್ತರವರೆಗೆ ಈ ಆಫರ್ ಚಾಲ್ತಿಯಲ್ಲಿರಲಿದೆ.
ನಮಸ್ತೆ, ನಾನು ಶುಭಾಕರ್. ನಮ್ಮ ಸಂಸ್ಥೆ ರಧನ್ ಕಲೆಕ್ಷನ್ಸ್ ಮೊನ್ನೆ ಹತ್ತು ತಾರೀಕಿಗೆ ಹತ್ತು ವರ್ಷಗಳನ್ನು ಪೂರೈಸಿದ್ದು, ಇದರ ಸವಿನೆನಪಿಗಾಗಿ ನಮ್ಮ ಶಾಪಲ್ಲಿ ಫೆಸ್ಟಿವಲ್ ಆಫರನ್ನು ಆಯೋಜಿಸಿದ್ದೇವೆ. ಈ ಫೆಸ್ಟಿವಲ್ ಆಫರಲ್ಲಿ ನೀವು ಒಂದು ಜೀನ್ಸ್, ಎರಡು ಕಾಟನ್ ಶರ್ಟ್, ಒಂದು ಕಾಟನ್ ಪ್ಯಾಂಟ್ ಖರೀದಿಸಿದಲ್ಲಿ ಕೇವಲ ಎರಡು ಸಾವಿರ ರೂಪಾಯಿ ಮಾತ್ರ ನಮಗೆ ಪೇ ಮಾಡಿದರೆ ಸಾಕು. ಕೇವಲ ಎರಡು ಸಾವಿರಕ್ಕೆ ಎರಡು ಕಾಟನ್ ಶರ್ಟ್, ಒಂದು ಕಾಟನ್ ಪ್ಯಾಂಟ್, ಒಂದು ಜೀನ್ಸ್ ಪ್ಯಾಂಟ್ ನಿಮಗೆ ಈ ಆಫರಲ್ಲಿ ಸಿಗುತ್ತದೆ. ಕಳೆದ ಹತ್ತು ವರ್ಷಗಳಿಂದ ನಮ್ಮನ್ನು ಹಾರೈಸಿದ ಎಲ್ಲ ಗ್ರಾಹಕ ಬಂಧುಗಳಿಗೆ ಹೃದಯಾಂತರಾಳದ ಧನ್ಯವಾದಗಳು. ಇನ್ನು ಮುಂದೆಯೂ ನಿಮ್ಮ ಸಹಕಾರ ನಮ್ಮ ಸಂಸ್ಥೆಯ ಮೇಲೆ ಹೀಗೆ ಇರಲಿ ಎಂದು ನಾವು ಬಯಸುತ್ತೇವೆ. ಹಾಗೂ ಈ ಆಫರ್ನ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕಾಗಿ ವಿನಂತಿ.